ಓಂ ನಮಃ ಶಿವಾಯ. ಹರ ಶಂಭೋ ಮಹಾದೇವ ವಿರೂಪಾಕ್ಷ ತ್ರಿಲೋಚನಂ ದಯಾಸಿಂಧೋ ದೀನಬಂಧೋ ರಕ್ಷ ರಕ್ಷ ಮಹೇಶ್ವರ. ಓಂ ನಮಃ ಶಿವಾಯ. ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೂ ಶ್ರೀ ಸಿದ್ಧಲಿಂಗೇಶ್ವರ ಗದ್ದುಗೆ ಮಠದ ಸಕಲ ಭಕ್ತವೃಂದ ಶಿಷ್ಯವೃಂದಕ್ಕೆಲ್ಲ ಈ ಆರುದ್ರ ಶಿವದರ್ಶನದ ಶುಭಾಶೀರ್ವಾದಗಳನ್ನು ಮಾಡುತ್ತಾ ಸಕಲ ವೀಕ್ಷಕ ಬಾಂಧವರಿಗೂ ಈ ಧನುರ್ಮಾಸದಲ್ಲಿ ಅದರೊಳಗೂ ವಿಶೇಷವಾಗಿ ಪೌರ್ಣಿಮೆ ಮತ್ತು ಆರಿದ್ರ ನಕ್ಷತ್ರ ಸೇರಿದಾಗ ಇಡೀ ನಮ್ಮ ಶಿವಪುರಾಣ, ಸ್ಕಂದ ಪುರಾಣ, ಲಿಂಗ ಪುರಾಣ, ಬ್ರಹ್ಮವೈವರ್ತ ಪುರಾಣ ಮತ್ತು ವಿಷ್ಣು ಪುರಾಣ ಹೀಗೆ ಹಲವಾರು ಪುರಾಣಗಳಲ್ಲೂ ಸಹ ಉಲ್ಲೇಖ ಇದೆ. ಈ ದಿನ ಶಿವ ಆನಂದ ನೃತ್ಯ ತಾಂಡವವನ್ನು ಮಾಡ್ತಾನಂತೆ. ಆನಂದ ತಾಂಡವ ಇಡೀ ಜಗತ್ತಿನ ಸೃಷ್ಟಿಗೋಸ್ಕರ, ಇಡೀ ಜಗತ್ತಿನ ಎಲ್ಲ ಪರಿಪಾಲನೆಗೋಸ್ಕರ ಶ್ರೀ ಸಾಂಬ ಸದಾಶಿವ ಏನಪ್ಪ ಅಂತಂದರೆ ಈ ಆರುದ್ರ ನಕ್ಷತ್ರದಲ್ಲಿ ಬಂದಾಗ ವಿಶೇಷವಾಗಿ ಆನಂದ ತಾಂಡವ, ಆ ಆನಂದ ತಾಂಡವನೇ ಅತ್ಯಂತ ವಿಶಿಷ್ಟವಾದದ್ದು. ಏನಪ್ಪ ಅಂತಂದರೆ ಸೃಷ್ಟಿಯಲ್ಲಿನ ಪಾಲನೆಯನ್ನ ಮಾಡ್ತಾನೆ. ಏಕೆಂದರೆ ಆರುದ್ರ ತತ್ವದ ಗುಣಗಳು ಅಂತಂದರೆ, ಆರುದ್ರ ಅಂತಂದರೆ ಕರುಣೆ, ಕಾರುಣ್ಯ ಮತ್ತು ಆ ಮಾತೃವಾತ್ಸಲ್ಯದಿಂದ ಶಿವ ಭಕ್ತನನ್ನ ಪೋಷಿಸುತ್ತಾನೆ ಅಂತಂದು ಸಾಕ್ಷಾತ್ ಶಿವಪುರಾಣ, ಸ್ಕಂದ ಪುರಾಣದಲ್ಲೂ ಸಹ ಹೇಳಿದೆ. ಇಂತಹ ಆರುದ್ರ ನಕ್ಷತ್ರ ವಿಶೇಷವಾಗಿ ಈ ಶಾಕಂಬರಿಯ ಪೌರ್ಣಿಮೆನಲ್ಲಿ ಬರ್ತಾ ಇರೋದ್ರಿಂದ ವಿಶೇಷವಾಗಿ ಶಿವ ಪಾರ್ವತಿಯರ ಆನಂದ ತಾಂಡವ ಇಡೀ ಲೋಕದಲ್ಲೂ ಸಹ ಉಂಟಾಗ್ತಾ ಇದೆ. ಇದರಿಂದ ಸೃಷ್ಟಿಯಲ್ಲಿ ಆನಂದಗಳು, ಲಹರಿಗಳು ಇಡೀ ಪ್ರಕೃತಿನಲ್ಲಿ ಯಾರು ಶುದ್ಧ ಮನಸ್ಸಿನಿಂದ ಕಾಣ್ತಿರೋ ಅಂತಹ ಲಹರಿಗಳನ್ನು ನೀವೆಲ್ಲರೂ ಸಹ ಭಾವಿಸಬಹುದಾಗಿದೆ. ಇಂತಹ ಆನಂದ ತಾಂಡವವನ್ನು ಸಾಕ್ಷಾತ್ ಶಿವ ಪಾರ್ವತಿಯರು ಸೇರಿ ಶಿವ ಶಕ್ತಿಯರಲ್ಲಿ ಇಡೀ ಜಗತ್ತಿನ ಸೃಷ್ಟಿ ಪಾಲನೆಯನ್ನ ಮಾಡ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ನಾವು ನೀವೆಲ್ಲರೂ ಸೇರಿ ಏನಪ್ಪ ಮಾಡಬೇಕು? ಇಂತಹ ಶುಭ ಮುಹೂರ್ತ ನೋಡಿ, ವಿಶೇಷವಾಗಿ ಜನವರಿ 2ನೇ ತಾರೀಕು ಸಂಜೆ 8:15 ಪ್ರಾರಂಭವಾಗಿ 3ನೇ ತಾರೀಕು ಜನವರಿ ಶನಿವಾರ ಸಂಜೆ 5:57 ಸಹ ಈ ಆರುದ್ರ ನಕ್ಷತ್ರದ ಶುಭ ಸಮಯ ಇದೆ. ಇಂತಹ ಶುಭ ಸಮಯದಲ್ಲಿ ನಾವುಗಳು ಏನನ್ನ ಮಾಡಬೇಕು, ಏನನ್ನ ಮಾಡುವುದರಿಂದ ಶಿವನ ಅನುಗ್ರಹವನ್ನ ಪಡೆಯಬಹುದಾಗಿದೆ. ಬನ್ನಿ ಶಿಷ್ಯಂದಿರೇ, ಎಲ್ಲವನ್ನ ತಿಳಿದುಕೊಳ್ಳೋಣ. ಇಂತಹ ಶುಭ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಾಯಿತು, ಇಲ್ಲ ಅಭಿಜಿನ್ ಮುಹೂರ್ತ, ಅಪರಾಹ್ನ ಮುಹೂರ್ತದಲ್ಲಿ ಶಿವನಿಗೆ ರುದ್ರಾಭಿಷೇಕಗಳನ್ನು ನೆರವೇರಿಸುವುದು ಮತ್ತು ಇವೆಲ್ಲವೂ ಸಹ ಸಾಧ್ಯ ಆಗ್ತಾ ಇಲ್ಲ ಗುರುಗಳೇ ಅಂತನ್ನೋರು ಪ್ರತಿಯೊಬ್ಬ ವೀಕ್ಷಕರು ಏನಪ್ಪ ಮಾಡಬೇಕು ಅಂತಂದರೆ, ಉತ್ತದ ಮಣ್ಣಾಯಿತು, ಇಲ್ಲ ಅಂದರೆ ನದಿ, ಕೆರೆ, ಕೊಳ್ಳಗಳ ಬಳಿಯಲ್ಲಿರುವ ಮತ್ತು ಬಾವಿಗಳ ಸಮೀಪದಲ್ಲಿರುವ ಮತ್ತು ಮೃತ್ತಿಕಾದಲ್ಲಿರುವ ಮಣ್ಣನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಮನಸ್ಸಿನ ಭಾವನೆಯಾಗೆ ಲಿಂಗವನ್ನು ಮಾಡಿ, ಆ ಲಿಂಗವನ್ನು ಮಾಡಿ ಶಿವನಿಗೆ ಷೋಡಶೋಪಚಾರಗಳಿಂದ ಪೂಜೆಯನ್ನು ಮಾಡಿ. ಅದನ್ನೂ ಸಾಧ್ಯ ಆಗಲಿಲ್ಲ ಅಂತಂದರೆ ಲಿಂಗವನ್ನು ಮಾಡಿ ಒಂದು ಬಿಲ್ವ ಪತ್ರೆಯನ್ನು ಸಹ ತೆಗೆದುಕೊಂಡು ನೋಡಿ, ಬಿಲ್ವಕ್ಕೆ ಅಂತಹ ಮಹತ್ವವಿದೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಬಿಲ್ವನಿಗೆ ನೋಡಿ ಅಂತಹ 3 ಜನ್ಮಗಳ ಅಘೋರ ಪಾಪಗಳನ್ನು ಸಹ ಏಕ ಬಿಲ್ವವನ್ನು ಶಿವನಿಗೆ ಸಮರ್ಪಣೆಯನ್ನ ಭಕ್ತಿಯಿಂದ ಮಾಡುವುದರಿಂದನೂ ಸಹ ಸಕಲ ಅಭಿಷ್ಟ ಪ್ರಾಪ್ತಿ ಉಂಟಾಗುತ್ತೆ. ಯಾರಿಗೆ ಸಂತಾನದ ತೊಂದರೆಗಳಿರುತ್ತೆ, ಮತ್ತೆ ಯಾರಿಗೆ ಹಣಕಾಸಿನ ತೊಂದರೆಗಳು ಸದಾ ಕಾಡಿಸ್ತಾ ಇರುತ್ತೆ, ಮತ್ತೆ ಮನೆಯಲ್ಲಿ ಸದಾ ರೋಗ ರುಜಿನಗಳು ಕಾಡ್ತಾ ಇದೆ ಮತ್ತು ಮನೆಯಲ್ಲಿ ಅಶಾಂತಿಗಳು, ಎಲ್ಲದಕ್ಕಿಂತ ಹೆಚ್ಚಾಗಿ ಎಷ್ಟೇ ಪೂಜೆ ಪುನಸ್ಕಾರವನ್ನು ಮಾಡಿದರೂ, ಎಷ್ಟೇ ಯಾಗಗಳನ್ನು ಮಾಡಿದ್ರೂ ಸಹ ಅಭಿವೃದ್ಧಿ ಆಗ್ತಾ ಇಲ್ಲ, ಏನೋ ಪ್ರಾರಬ್ಧ ನಂದು ಜನ್ಮ ಜನ್ಮಾಂತರದು ಕಾಡ್ತಾ ಇದೆ ಗುರುಗಳೇ ಅಂತವನ್ನರೂ ಸಹ ಈ ದಿನ ವಿಶೇಷವಾಗಿ ಆ ಮೃತ್ತಿಕಾ ಲಿಂಗವನ್ನು ಮಾಡಿ ಶಿವನನ್ನ ಮನಸ್ಪೂರ್ವಕವಾಗಿ ಪೂಜೆಯನ್ನು ಮಾಡಿದ್ರಿಂದ ಶಿವಪುರಾಣ ಸ್ಕಾಂದ ಪುರಾಣದಲ್ಲಿ ಹೇಳುತ್ತೆ, ಮುಕ್ಕೋಟಿ ಲಿಂಗಗಳ ದರ್ಶನ ಭಾಗ್ಯ ಉಂಟಾಗುತ್ತೆ. ನೋಡಿ, ಒಂದು ಲಿಂಗ ಅಲ್ಲ, ಮುಕ್ಕೋಟಿ, 3 ಕೋಟಿ ಲಿಂಗಗಳನ್ನು ಪೂಜಿಸಿದ ಭಾಗ್ಯ ಈ ಆರುದ್ರ ದರ್ಶನದಲ್ಲಿ ನಮಗೆ ಉಂಟಾಗುತ್ತೆ. ಇಂತಹ ಸ್ವಾಮಿ ಆನಂದದಿಂದ ನಟರಾಜನ ಸ್ವರೂಪದಲ್ಲಿ ಇರ್ತಾರೆ. ಹಿಂಗಾಗಿ ಏನಪ್ಪ ಮಾಡಬೇಕು ಅಂತಂದರೆ, ಇವತ್ತು ವಿಶೇಷವಾಗಿ ಶಿವನ ಆರಾಧನೆಯ ಜೊತೆಯಲ್ಲಿ ಶಾಕಂಬರಿಯ ಅಂದರೆ ಶಕ್ತಿಯ ಆರಾಧನೆಯನ್ನು ಮಾಡಿ ಮತ್ತು ಶ್ರೀಚಕ್ರದ ಅರ್ಚನೆಯನ್ನು ಮಾಡೋದು, ಲಲಿತಾ ಸಹಸ್ರನಾಮಾದಿಗಳನ್ನು ಪಠಣೆಯನ್ನು ಮಾಡೋದು ಮತ್ತು ಶಿವ ಸಹಸ್ರನಾಮ ಪಠಣೆಯನ್ನು ಮಾಡೋದು ಮತ್ತು ಧನುರ್ಮಾಸ ಇರೋದರಿಂದ ವಿಶೇಷವಾಗಿ ಯಾರು ಶಿವ ಸಹಸ್ರನಾಮವನ್ನು ಪಠಣೆಯನ್ನು ಮಾಡಿರ್ತೀರೋ, ಏಕೆಂದರೆ ಇದು ನಮ್ಮ ಅನುಭವದ ಪ್ರಕಾರ ನಾವುಗಳು ಎಷ್ಟೋ ನೋಡಿದ್ದೀವಿ, ಶಿವ ಸಹಸ್ರನಾಮವನ್ನು ಪಾರಾಯಣ ಮಾಡಿ ಆರುದ್ರ ನಕ್ಷತ್ರದಲ್ಲಿ ಕೊನೆಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಸಹ ಪಠಣೆಯನ್ನು ಮಾಡೋದ್ರಿಂದ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ಇದನ್ನು ನಮ್ಮ ಅನುಭವಕ್ಕೆ ಎಷ್ಟೋ ಜನ ಶಿಷ್ಯಂದರು ಸಹ ಈ ಕಾರ್ಯವನ್ನು ಮಾಡಿ ಸಫಲತೆಯನ್ನು, ಯಶಸ್ಸನ್ನು ಪಡೆದಿದ್ದಾರೆ. ಅದಕ್ಕೋಸ್ಕರನೇ ಈ ಅನುಭವದ ಮಾತನ್ನೂ ಸಹ ಎಲ್ಲ ವೀಕ್ಷಕರಿಗೂ ಸಹ ತೆರೆದಿಟ್ಟಿದ್ದೇವೆ. ಏಕೆಂದರೆ ಇದರಿಂದ ಹಲವರಿಗೆ ಪ್ರಯೋಜನಗಳು ಉಂಟಾಗಲಿ ಅಂತಂದು. ಇಂತಹ ಶುಭ ದಿವನದಲ್ಲಿ ಶಿವನನ್ನ ಆರಾಧನೆಯನ್ನ ಮಾಡಿ. ಇನ್ನು ಏನೂ ನನಗೆ ಬರ್ತಾ ಇಲ್ಲ ಗುರುಗಳು ಅಂತಂದ್ರೆ ಸಾಕು, ಶುದ್ಧ ಮನಸ್ಸಿನಿಂದ ಓಂ ನಮಃ ಶಿವಾಯ ಎಂಬ ಮಹಾಪಂಚಾಕ್ಷರಿ ಮಹಾಮಂತ್ರವನ್ನ ಆ ಸ್ವಾಮಿಗೆ ಅರ್ಪಣೆಯನ್ನ ಮಾಡಿ ಬಿಲ್ವವನ್ನಾದರೂ ಆಯಿತು, ಒಂದು ಪುಷ್ಪವನ್ನು ಸಹ ಹಾಕಿ ಆ ಸ್ವಾಮಿಗೆ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ. ಮತ್ತೆ ಸಾಧ್ಯ ಆದವರು ಈ ಶನಿವಾರ ಪೌರ್ಣಿಮೆ ಮತ್ತು ತ್ರಿಪುಷ್ಕರ ಯೋಗಗಳು, ಸರ್ವಾರ್ಥ ಸಿದ್ಧಿ ಯೋಗಗಳು ಸಹ ಸೇರ್ತಾ ಇರೋದ್ರಿಂದ ವಿಶೇಷವಾಗಿ ನಾವುಗಳು ಏನಪ್ಪ ಮಾಡಬೇಕು ಅಂತಂದರೆ, ಎಲ್ಲರೂ ಹೇಳ್ತಾರೆ ಶಿವನನ್ನು ದರ್ಶನವನ್ನು ಮಾಡಬೇಕು ಅಂತಂದು ಅನೇಕ ಶಿವಕ್ಷೇತ್ರಗಳಿಗೆ ಹೋಗ್ತೀರಾ, ಆಯಿತು ಹೋಗಿ. ಆದರೆ ನಮ್ಮ ಅನುಭವಕ್ಕೆ ನಮ್ಮ ಗುರುಗಳಿಂದಲೂ ಸಹ ನಾವುಗಳು ನೋಡ್ತಾ ಇದ್ದೀವಿ ಮತ್ತು ನಮ್ಮ ಅನುಭವದಲ್ಲಿ ಬಂದಿರೋದು ಈ ಆರ್ದ್ರ ನಕ್ಷತ್ರದಲ್ಲಿ ಗುರುಗಳ ಸಮೇತವಾಗಿ ದರ್ಶನವನ್ನು ಮಾಡಬೇಕು. ಇನ್ನು ಅದೂ ಸಾಧ್ಯ ಇಲ್ಲ ಅನ್ನೋರು ಗುರುಗಳ ಪಾದ ಪೂಜೆಯನ್ನಾದರೂ ಮಾಡಿ ಶಿವನನ್ನ ಆರಾಧನೆಯನ್ನ ಮಾಡಿದರೆ ನೀವು ಕಾಶಿನಲ್ಲಿರಲಿ ಮತ್ತು ರಾಮೇಶ್ವರದಲ್ಲಿರಲಿ, ಇನ್ನ ಅನೇಕ ನಟರಾಜನ ದೇವಸ್ಥಾನಗಳೇ ಇರಲಿ, ಚಿದಂಬರ ರಹಸ್ಯ ಅಂತಂದೇ ಸಹ ತಿಳಿಸ್ತಾರೆ. ಅದಕ್ಕೋಸ್ಕರನೇ ಇಂತಹ ಚಿದಂಬರ ರಹಸ್ಯ ಅಂದರೆ ಗುರು ಮೂಲಕ ಆ ಆದಿಗುರುವನ್ನ ದರ್ಶನವನ್ನ ಮಾಡುವಂತಂದು ಹೇಳ್ತಾರೆ. ಅದಕ್ಕೋಸ್ಕರ ನಮ್ಮ ಅನೇಕ ಕಾಲಜ್ಞಾನದ ತಂತ್ರಸಾರದಲ್ಲೂ ಸಹ ಇಂತಹ ಸುಲಭವಾಗಿ ಆರುದ್ರ ದರ್ಶನ ಅಂತಂದರೆ ಶಿವನನ್ನ ಗುರುವಿನ ಮೂಲಕ ದರ್ಶನವನ್ನ ಮಾಡಿ ಆ ದಿನ ವಿಶೇಷವಾಗಿ ನಾವು ಚಂದ್ರನ ಬಳಿನಲ್ಲಿ ನೋಡಿ ಆ ಆರುದ್ರ ನಕ್ಷತ್ರ ವಿಶೇಷವಾಗಿ ಶಿವ ಹೇಗೆ ನೃತ್ಯವನ್ನ ಆನಂದ ತಾಂಡವವಾಗಿ ಮಾಡ್ತಾನೋ, ಅಂದರೆ ನಟರಾಜನ ಸ್ವರೂಪದಲ್ಲಿ ಇರುತ್ತೋ, ಅದೇ ರೀತಿಯಿಂದ ಆ ಆರಿದ್ರ ನಕ್ಷತ್ರದ ಭಾವ ಅಂದರೆ ರೂಪವೂ ಸಹ ಆಗಿರುತ್ತೆ. ಅದನ್ನು ನಾವು ಬಯೋಸ್ಕೋಪು, ಟೆಲಿಸ್ಕೋಪ್ಗಳಿಂದ ಅಂದರೆ ಸೈಂಟಿಫಿಕ್ ವಿಜ್ಞಾನದಲ್ಲಿ ಸಿಗುವಂತಹ ಅಂತಹ ಟೆಲಿಸ್ಕೋಪ್ಗಳ ಮೂಲಕ ದೂರದರ್ಶನದಿಂದ ನೋಡಿದಾಗ ನಮಗೆ ಕಾಣುತ್ತೆ. ಇಲ್ಲ ಅಂತಂದರೆ ನ್ಯಾಚುರಲ್ ಆಗಿ ಅಂತಂದರೆ ಚಂದ್ರನ ಸಮೀಪದಲ್ಲೇ ಮೂರು ಚಿಕ್ಕೆಗಳು ಸಹ ನಾವು ಕಾಣ್ತೀವಿ. ಅದನ್ನೇ ಆರಿದ್ರ ನಕ್ಷತ್ರ. ಅದನ್ನು ದರ್ಶನವನ್ನು ಮಾಡಿ ಸಾಕ್ಷಾತ್ ಶಿವನನ್ನ ಮತ್ತು ಗುರುಗಳನ್ನು ಪ್ರಾರ್ಥನೆಯನ್ನ ಮಾಡಿದಾಗ ಮಾತ್ರ ಆ ಆರಿದ್ರ ನಕ್ಷತ್ರದ ದರ್ಶನ ಪುಣ್ಯ ನಮಗೆ ಪ್ರಾಪ್ತಿ ಉಂಟಾಗುತ್ತೆ. ಆದ್ದರಿಂದ ಇದನ್ನು ಆರುದ್ರ ಅಂದರೆ ನಮ್ಮ ಎಲ್ಲ ರೋದನೆಯನ್ನ ಕ್ಷಣ ಮಾತ್ರದಲ್ಲಿ ಕಳೆಯುವಂತನು ಆ ರುದ್ರನ ದರ್ಶನ ಪ್ರಾಪ್ತಿ ನಮಗೆ ಉಂಟಾಗ್ತಾ ಹೋಗುತ್ತೆ. ಆದ್ದರಿಂದ ಈ ದಿನದಲ್ಲಿ ತಂತ್ರಸಾರದಲ್ಲಿ ಹೇಳಿದ ರೀತಿಯಲ್ಲಿ ನಿಮಗೆ ನಮ್ಮ ಅನುಭವದಲ್ಲಿ ಬಂದಿರುವಂತಹ ಫಲವನ್ನು ನಿಮಗೆ ತಿಳಿಸ್ತಾ ಇದ್ದೀವಿ. ಗುರುಗಳ ಮೂಲಕ, ಗುರುಗಳ ಪಾದ ಪೂಜೆಯ ಮೂಲಕ, ಗುರುಗಳ ಮೂಲಕ ನೀವು ಮಾಡುವಂತಹ ಶಿವನ ಅರ್ಚನೆ, ಶಕ್ತಿಯ ಅರ್ಚನೆ, ವಿಷ್ಣುವಿನ ಅರ್ಚನೆ ಎಲ್ಲವೂ ಸಹ ಆ ಶಿವನ ಪಾದಗಳಿಗೆ ಸಮರ್ಪಣೆಯಾಗಿ ಸಂಪೂರ್ಣ ಆ ಮುಕ್ಕೋಟಿ ದರ್ಶನದ ಭಾಗ್ಯವನ್ನ ನೀವು ಪಡಿತಾ ಹೋಗ್ತೀರಾ. ಯಾಕಂತಂದ್ರೆ ಗುರುಗಳ ಮೂಲಕನೇ ಮಾಡಬೇಕು ಅಂತಂದ್ರೆ ಉತ್ತರ ದಿಕ್ಕು ಅಂದರೆ ನಾವು ವೈಕುಂಠ ದ್ವಾರ ಅಂತಂದೇಳಿ ನೀವು ಈ ವೈಕುಂಠ ಏಕಾದಶಿಯ ದಿನ ಎಲ್ಲ ವಿಷ್ಣುವಿನ ದೇವಸ್ಥಾನದಲ್ಲಿ ಉತ್ತರದಿಂದ ಸ್ವಾಮಿಯ ದರ್ಶನವನ್ನು ಪಡೆದರೆ, ಹಿಂಗಾಗಿ ಉತ್ತರಕ್ಕೆ ಅಧಿಪತಿ ಬೃಹಸ್ಪತಿ ಗುರು ಆಗಿರೋದ್ರಿಂದ ವಿಶೇಷವಾಗಿ ಗುರು ಮೂಲಕ ದರ್ಶನವನ್ನು ಪಡೆಯಂತಂದು ಸಾಕ್ಷಾತ್ ಆ ಆದಿಶಿವನೇ ಹೊರತಿ ಹೇಳಿದ್ದಾನೆ ತಂತ್ರಸಾರದಲ್ಲಿ. ಇದನ್ನ ಸಾಕ್ಷಾತ್ ಪರಶುರಾಮರಿಗೆ ತಿಳಿಸಿದ್ದಾರೆ. ಇಂತಹ ಆರುದ್ರ ದರ್ಶನವನ್ನು ನಾವು ನೀವೆಲ್ಲರೂ ಸೇರಿ ಆ ಭಕ್ತಿಯಿಂದ ಶಿವನನ್ನ ಸ್ಮರಣೆಯನ್ನ ಮಾಡೋಣ. ಓಂ ನಮಃ ಶಿವಾಯ. ಏಕೆಂದರೆ ಆ ಆರುದ್ರದ ಬಗ್ಗೆ ವಿಶೇಷ ಮಾಹಿತಿಯನ್ನು ಇನ್ನು ಮುಂದಿನ ಸಂಚಿಕೆಗಳಲ್ಲಿ ನಿಮ್ಮೆಲ್ಲರಿಗೂ ಸಹ ತಿಳಿಸ್ತೀನಿ. ಇಂತಹ ಆರುದ್ರ ನಕ್ಷತ್ರದಲ್ಲಿ ವಿಶೇಷವಾಗಿ ಶಿವನಿಗೆ ರುದ್ರಾಭಿಷೇಕಗಳನ್ನು ಮಾಡೋದು, ಪಂಚಾಮೃತ ಅಭಿಷೇಕಗಳನ್ನು ಮಾಡೋದು, ಕಬ್ಬಿನ ಹಾಲಿನಿಂದ ಸ್ವಾಮಿಗೆ ಅಭಿಷೇಕಾದಿಗಳಿಂದ ಮಾಡುವುದರಿಂದ ವಿಶೇಷ ಮನೋವಾಂಛಿತ ಫಲಪ್ರಾಪ್ತಿ ಉಂಟಾಗ್ತಾ ಹೋಗುತ್ತೆ. ಆದ್ದರಿಂದ ವಿಶೇಷವಾಗಿ ನಮ್ಮ ಅನುಭವಕ್ಕೆ ಬಂದಿರುವಂತಹ ಅನೇಕವಾದ ಯಶಸ್ವಿ ಸೂತ್ರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಯಾಕಂದರೆ ಎಲ್ಲರೂ ಸಹ ಅನೇಕರು ಹೇಳ್ತಾರೆ, ಅನೇಕ ನಮ್ಮ ಶಿಷ್ಯಂದಿರಲ್ಲಿ ಮತ್ತೆ ಬೇರೆ ಕಡೆಯಿಂದ ಬಂದಿರೋರನ್ನು, ಗುರುಗಳೇ ನಾವು ಈ ಆರುದ್ರ ನಕ್ಷತ್ರದಲ್ಲಿ ಚಿದಂಬರಂಗೆ ಹೋದ್ವಿ, ತಿರುವಣ್ಣಾಮಲೆಗೆ ಹೋದ್ವಿ, ಕಾಶಿಗೆ ಹೋದ್ವಿ, ಎಲ್ಲದಕ್ಕೂ ಹೋದ್ವಿ, ಆದ್ರೂ ಫಲ ಯಾಕೆ ಸಿಗ್ತಾ ಇಲ್ಲ ಗುರುಗಳೇ ಅಂತಂದರೆ, ಅದಕ್ಕೋಸ್ಕರನೇ ನಿಮಗೆ ಈ ಮಹತ್ವದ ಸೂಚನೆಯನ್ನು ತಿಳಿಸಿದ್ದು ಅನ್ನೋದನ್ನು ಸಹ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಪ್ರತಿಯೊಬ್ಬರೂ ಸಹ ಆದಷ್ಟು ಶಿವನ ನಾಮಸ್ಮರಣೆಯನ್ನು ಮಾಡಿ ಗುರುಗಳ ಸೇವೆಯನ್ನು ಮಾಡುವುದರಿಂದ ವಿಶೇಷವಾಗಿ ಆ ಆರುದ್ರ ದೇವತಾ ಫಲ ಪ್ರಾಪ್ತಿ ಉಂಟಾಗ್ತಾ ಹೋಗುತ್ತೆ ಅಂತಂದು ಸಹ ತಿಳಿಸ್ತಾ, ವಿಶೇಷವಾಗಿ ಈ ಪುಷ್ಯ ಮಾಸದ ಪೌರ್ಣಿಮೆಯಲ್ಲಿ ವಿಶೇಷವಾಗಿ ಶಾಕಂಬರಿಯ ಜೊತೆಯಲ್ಲಿ ಶಿವನ ಆರಾಧನೆಯನ್ನು ಮಾಡಿ ಮತ್ತು ಸಂಜೆಯಲ್ಲಿ ವಿಶೇಷವಾಗಿ ಶಿವನಿಗೆ 27 ತಿಪ್ಪದ ದೀಪದ ಆರತಿಯನ್ನು ಬೆಳಗಿ ಮತ್ತು ಚಂದ್ರದೇವನನ್ನು ಸಹ ಪ್ರಾರ್ಥನೆಯನ್ನು ಮಾಡಿ ಗುರುಗಳ ಸ್ಮರಣೆಯನ್ನು ಮಾಡಿ ಗುರುಗಳಿಂದ ಅನುಗ್ರಹವನ್ನು ಪಡೆಯುವುದರಿಂದ ವಿಶೇಷ ಪುಣ್ಯ ಫಲ ಪ್ರಾಪ್ತಿ ನಿಮ್ಮೆಲ್ಲರಿಗೂ ಸಹ ಉಂಟಾಗಲಿದೆ ಅಂತಂದು ಸಹ ತಿಳಿಸುತ್ತಾ, ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಕಲರಿಗೂ ಸನ್ಮಂಗಳವನ್ನು ನೀಡಲಿ ಅಂತಂದು ಸಹ ಶುಭಾಶೀರ್ವಾದವನ್ನು ನೀಡ್ತಾ ಇದ್ದೀವಿ. ಓಂ ನಮಃ ಶಿವಾಯ.